ಮಗ ನೇ ಮಗ, ಅಯ್ಯೋ ನೀನು ತೊಡಗಲ್ವಾ ಇಲ್ಲಿ ಮುನ್ನಾಕ? ಅದಕ್ಕೆ ನಂಗತ್ತೀಯ ನೀನು? ಅದಕ್ಕೆ ಹಂಗತ್ತೀಯ? ಸರಿ ಕಂದ್ಬಿಡು, ನಿಂದೊಳೆಯ ಒಳ್ಳೆ ಚೆನ್ನಾಗಿ ಆಡ್ತೀಯ, ಅದಕ್ಕೆ ಹಂಗತ್ತೀನಿ. ಬಾಯಲ್ಲಿ ಮುನ್ನಾಕ ಪೊರಿಗೆ ಹೋಗಕ್ಕೆ ಅಂದ್ಬಿಟ್ಟು ಅದಕ್ಕೆ ಹೇಳೋಳೆ ನಳಿಕೆ ಎದ್ದಿ ಓದ್ಲಂತೆಯೇ, ರೆಡಿ ಆಗ್ಬಿಡು, ಹೋಗದ ಗಾಡಿ ಮೇಲೆ ಗಾಡಿ ಕಟ್ಟಾರಂತನಾಕ ಹೋಗಕ್ಕಾಯ್ತದೆ.
ಅವ ನಿಂಗೆ ಮಾನ ಮರ್ವದಿಲ್ವವ? ನನ್ ಬಾಳ್ ನೋಡ್ರಿ ಹಿಂಗ ಕುಂತದೆ, ನನ್ ಮಗಳು ಬಾಳ್ ನೋಡ್ರಿ ಹಿಂಗ ಹಾಳಾಗದಲ್ಲ. ನಾನು ಏನ್ ಮಾಡಣ ಅನ್ನೋದು ನಿನ್ ಜ್ಞಾನ ಇದ್ದದ ನಿನ್ಗೆ? ಒಂದ್ ಚೂರಾರು ಏತ್ನೆ ಇದ್ದದವ ನಿನ್ಗೆ? ನಿಜಕ್ಕೂ ನಿನ್ಗೆ ಜ್ಞಾನ ಮಾನ ಅನ್ನೋದೇ ಇಲ್ಲ ಕತೆ, ಹೋಗು. ನನ್ ಕಂಡ್ರೆ ನಿನ್ಗೆ ಇಷ್ಟನೇ ಇಲ್ಲ ಕತೆ, ಹೆಂಗ ಆಡ್ತೀಯ ನೋಡು ನೀನು.
ಅಯ್ಯೋ ನಿನ್ ಬಾಯಲ್ಲಿ ಮುನ್ನಾಕ ಯಾಕತ್ತೀಯೇ? ಸುಮ್ ಕಿರ್ನೆ ಮಗ. ಈಗ ನಾನು ಹೇಳಕ್ ಕೇಳು, ನಾಳೆಗೆ ಪೊರಿಗೆ ಹೋಗದ, ಹೋಗ್ಬಿಟ್ಟು ಅದೇನೋ ಕೋಳಿ ಕೂದಳಂತ ಇದ ನಾಟಿ ಕೋಳಿಯ ಚಂದ ಚಪ್ರಸದ ಬುರದ, ಸುಮ್ನಿರು. ಯಾವತ್ತು ಶತ್ರುಗಳ ಹತ್ರದಲ್ಲಿ ಇಟ್ಕೋಬೇಕಣ್ಣೆ, ದೂರಕ್ಕೆ ತಳ್ಳರ ಮಂಗಿ ನೀನು. ಸುಮ್ ನಡಿನೇ ನಾಳೆಗೆ ಎದ್ದಿ.
ಕತೆ ಹೋಗು. ಅವಳು ಚಿನ್ನ ಒಡವೆ ನಾಕ ಬರ್ಲಿ ನನ್ ಸಾವಂತಿ. ನಾನು ಏನು ಇಲ್ದಾನೆ, ಕಿವಿಗಿಲ್ದಾನೆ, ಮೂಗುಗಿಲ್ದಂಗೆ, ಕೈಗಿಲ್ದಂಗೆ ಹೋಯ್ತೀನಿ ನಾನು. ಹೋಗು ಹೋಗು, ನಿನ್ ಮಾತು ಕಟ್ಕೊಂಡು ಮದ್ವೆ ಆಗಿದ್ಕೆ ಬಹಳ ತಪ್ಪು ಮಾಡ್ಬಿಟ್ಟೆ ನಾನು. ನಾನು ಹೊಂಟೋಗ್ಬಿಡ್ಬೇಕಾಗಿತ್ತು ಕಣವ. ನಾನು ನಾನು ಪ್ರೀತಿಸಿದ್ನಲ್ಲ ಅಂತ ಹೊಂಟೋಗಿರ ಎಲ್ಲ ಸರಿಯಾಗಿರೋದು.
ಏನ್ ತೊಡಗಲ್ ಬಾಯಲ್ಲಿ ಮುನ್ನಾಕ? ಆ ನನ್ನ ಮಗಂತ ಏನದೆ ಅಂತ ಓದಿನಿ. ಸುಮ್ ನೀರ್ನ ನೀನು ಯಾಕೆ ತಲೆಗೆಡ್ಸ್ಕೊಂಡು? ಐ ಇದೊಳೆ ಸರಿ ಕಣ್ಣೆ, ನೀನುವೇ ಮಗ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ನೋಡ್ನೆ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಯಾವತ್ತಿದ್ರು ನೀನೇ ಅವ್ರ ಮನೆ ಸೊಸೆ. ಆ ಬೇವರ್ಸಿಯ ಹೆಂಗ್ ಮನೆಯಿಂದ ಹಚ್ಕ ಹಾಕ್ಬೇಕು ಗತ್ಕೆಟ್ಟವಳ ಅಂತ ನನಗೆ ಗೊತ್ತು ಕಣೆ. ನೋಡ್ನೆ, ಯಾವತ್ತು ಶತ್ರುಗಳ ಹತ್ರದಲ್ಲಿ ಇಟ್ಕೋಬೇಕು ಕಣೆ, ದೂರದಲ್ಲಿ ಕಳ್ಸಿದ್ರೆ ನಮಗೆ ತೊಂದರೆ ತಿಳ್ಕೊಬಿಡು. ನನ್ನ ಮಾತು ಕೇಳು ಮಗ, ನಾಳೆಗೆ ಪುರಿಗೆ ಹೋಗದ ಸರಿಯಾ? ಆಮೇಲೆ ನೋಡ್ಕೊ ನನ್ನ ಆಟವ ಹೆಂಗೆ ಅಂತ. ಹೆಂಗಾರು ಮಾಡಿ ಮೊದ್ಲವ್ರ ಮನೆಗೆ ಸೇರ್ಕೋಬೇಕಣ್ಣೆ ನಾವು. ಇಲ್ಲಾಂದ್ರೆ ಅವ್ರಿಗೇನೆ ನಮ್ಮ ಪಡ್ಗೆ ನಾವಿರ್ಬೇಕಾದ್ರೆ ಅವ್ರ ಪಡ್ಗೆ ಅವ್ರು ಮಜಾ ಮಾಡ್ಕೊಂಡಿರ್ತಾರಪ್ಪ. ಅವ್ರು ನಿಮ್ದು ಹಾಳು ಮಾಡ್ಬೇಕು ಅನ್ನೋದೈತೆ ನಮ್ಮ ಗುರಿ, ಹಾಳು ಮಾಡಕತ್ತಿದ್ ಬಿಡು.
ಏನೋ ಮಾಡ್ತೀನಿ ಮಾಡ್ತೀನಿ ಕಡಿ, ಏನು ಮಾಡಲಿಲ್ಲ ನೀನು, ಬರೀ ಮಾತು ಬರೀ ಮಾತು. ಏನಾರು ಕೊಟ್ರೆ ಸಾಕು ಅವ್ರನ್ನ ಚೆನ್ನಾಗಿ ಹೋಗವ ನೀನು. ನನ್ನ ಮಗಳು ಬಾಳ ಹಿಂಗ ಆಗದಲ್ಲ ಅನ್ಕೊಂಡು ನಿನ್ಗೆ ಏನಾರು ಒಂಚೂರು ಯೋಚನೆ ಇದ್ದದ? ನೀನು ಹಿಂಗೆ ಆಡ್ತಾ ನಾನು ಅವ್ನ್ ಕುಟ್ಟು ಓಡಾಯ್ತೀನಿ. ಈಗಲೂ ಕರ್ಕೊಳಕ್ ರೆಡಿ ಆಗವ್ ನಾನು.
ಮುಚ್ಚ ಬಾಯ ನೀನು ಬಾಯಲ್ಲಿ ಮುನ್ನಾಕ ಹೋದಳಂತೆ. ಹ್ಞೂ ಹೋಗು, ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕವನಲ್ಲ, ಮಜಾ ಮಾಡ್ಕೊಂಡಿರ್ಬೋದು ಅನ್ಕೊಬಿಟ್ಟಿದ್ಯಾ? ಹೋದಷ್ಟ ಕೂಲಿಗೆ ಹೋಗ್ಬೇಕಾಯ್ತದ ತಿಳ್ಕೊ. ನಾನು ಎಲ್ಲ ಕೇಳೋದು ನೀನು ರಾಣಿ ರಾಣಿ ಹಂಗಿರ್ಬೋದು. ಅಗತ್ ಕೆಟ್ಟ ನನ್ನ ಮಗ ತಾವು ಏನಿದದ್ನೇ ಏನಿದದು? ಸುಮ್ ಬಾಯಿ ಮುಚ್ಕೊಂಡಿರು ನೀನು. ಓ ನಾನು ಹೇಳಷ್ಟು ಕೇಳು, ನಾವು ಅದಕ್ಕೆ ಬೇಕಾದಂಗೆ ಸಂಪಾದನೆ ಮಾಡಲ್ಲ, ದುಡ್ಡು ಕಾಸು ಚಿನ್ನ ಒಡವೆ ಆಸ್ತಿ ಪಾಸ್ತಿ ಅನ್ಕೊಂಡು ಎಲ್ಲಾನು ಕಂಡೋರ್ಗೆ ಅವಳು ಏನು ಬೇವರ್ಸಿಗೆ ತಿನ್ಸ್ಬಿಟ್ಟು ಹೋದಿಯಾ? ಸುಮ್ ಬಾಯಿ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿ. ನಾನು ಹೇಳ್ದಷ್ಟು ಕೇಳ ನೀನು, ತಲೆ ಕೆಡ್ಸ್ಕೊಬೇಡ ನೀನು.
ಸರಿ ಆಯ್ತು ಅವ್ವ, ನೀನು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತೀನಿ. ಅವ್ವ ಅಂದ ಅಮ್ಮ ಕಣವ, ನಾನು ನಿಜಕ್ಕೂ ಒಡವೆ ನೆನ್ಸ್ಕೊಂಡ್ರೆ ನಿದ್ದೆನೆ ಬರೀಕಿಲ್ಲ ಕಣವ. ನಾನು ಅಷ್ಟೊಂದು ಒಡವೆ ಕೊಟ್ಟಿದ್ಲಲ್ಲ ಅತ್ತೆ, ಎಲ್ಲ ನಿಸ್ಕೊಬಿಟ್ಲಲ್ಲ. ನಾನು ಹಂಗೂ ಅವತ್ತು ಬಿಚ್ಚಕ್ಕಿಲ್ಲ ಬಿಚ್ಚಕ್ಕಿಲ್ಲ ಅಂತಿದೆ. ಆಪ್ರೇಷನ್ ಮಾಡ್ಬೇಕು ಬಿಚ್ಚಾಕು ಅಂದ್ರು, ಬಿಚ್ಬಿಟ್ಟು ನೀನ್ ಇಸ್ಕೋಬೇಕು ತಾನೆ, ಒಡವೆಗಳು ಅತ್ತೆ ಕೈಲಿ ಯಾಕೆ ಕೊಟ್ಟೆ?
ಏಳು ಬಾಯಲ್ಲಿ ಉಣ್ಣಾಕ ಆ ಡಾಕ್ಟ್ರು ಈಚೆ ತಂದಕ್ಷಣ ಕಿತ್ಕೊಂಡೆ ಬಿಟ್ಲು ಕಣೆ ಮಗ ಕೈಯಿಂದವ, ಕಿತ್ಕೊಂಡೆ ಬಿಟ್ಲು. ಕಿತ್ಕೊಂಡು ಮಗನ ಕೈ ಕೊಟ್ಟೆ ಬಿಟ್ಲು. ಅವನು ದರ ಏನು ನಾನು ನಿಂತ್ಕೊಳ್ಳಿ ಮಯ್ಯ, ನಿಂತ್ಕೊಂಡು ನಿಂತ್ಕೊಂಡು ಹಿಂಗ್ಬಿಟ್ಟು ಓಡ್ದೆ ಒಂಟೇ ಬಿಟ್ಟೆ. ಏನು ಮಾಡಿ ನನಗೇನು ಗೊತ್ತು ಇಲ್ಲಿ ಹೊಟ್ಟೆ ಒಳಗಿರೋದು ಗುಣ್ಕಲ್ಲು ಅಂತ. ಮಕ್ಳಲ್ವಾ ಹೆಂಗೋ ಆಸ್ತಿ ಪಾಸ್ತಿ ಚಿನ್ನ ಒಡವೆಲ್ ನಿನ್ನ ಕೈ ಸೇರ್ತದೆ ಅಂತ ನಾನು ಕನ್ಸ್ಕೊಂತಿದ್ನಲ್ಲ, ತಗೊಂಡೋಗಿ ತಗೊಂಡೋಗಿ ನಮ್ಮ ಕೈಗೆ ಬರ್ತದಲ್ಲ ಅಂತ ನಾನು ಅನ್ಕಂಡೆ. ಈಗ ನೋಡೋದು ಹಿಂಗಾಯ್ತು ಅಂತ ಯಾರಿಗವ ಗೊತ್ತು. ತಲೆಗೆ ಎಡ್ಸ್ಕೊಬೇಡ ನೀನು, ಎದ್ದು ರೆಡಿಯಾಗು, ಪರಿ ಹೋಗದ.
ಬರೋಕಿಲ್ಲ ಕಣವ, ನಾನು ಸಾವಂತಿ ನಗ್ಡಗಿತಾ ಇರೋದ ನಾನು ಹೆಂಗವ ಕಣ್ಣಲ್ಲಿ ನೋಡಲಿ ನಾನು. ಇವತ್ತು ಕಣ್ಣೀರಲ್ಲಿ ಮಗ ತೊಳ್ಕತ್ತ ಕುಂತೀನಿಲ್ಲವ ನಾನು ನಿನ್ನ ಮಾತು ಕಟ್ಕೊಂಡು. ನಿಮ್ಮ ನಿಮ್ಮ ಅದಕ್ಕೆ ಮಗನ ಮದ್ವೆ ಆಗಿರೋದಕ್ಕೆ ಒಳ್ಳೆ ಪ್ರತಿಫಲ ಕೊಟ್ಲು ಬಿಡು. ನಾನು ಅವತ್ತೇ ಬೇಡ ಅಂದೆ, ನಾನು ಆಯ್ಕಿಲ್ಲ ಕಣವ, ನಾನು ಪ್ರೀತಿಸಿದ್ರೆ ಮದ್ವೆ ಆಯ್ತೀನಿ ಅಂತ. ನನ್ನ ಮಾತು ಕೇಳಿಲ್ಲ ನೀನು.
ಹ್ಞೂ ನಿನ್ನ ಮಾತು ಕೇಳಿದ್ರೆ ಅದೇ ಇಟ್ಕೆ ಬರೋಕೋ ಗಾರೆ ಕೆಲ್ಸಕ್ಕೋ ಕರ್ಕೊ ಹೋಗೋನು. ಕೆಂಪ್ ಕೆಂಪಿದ್ದೆ ಇಟ್ಟು ಕರ್ಗಾಗಿವೆ ಅಷ್ಟಕ್ಕ ಸಾಕು ನನಗೇನು ಓಣಿ. ಓದಿನೇ ಈಗಲೇ ಕಳಿಸ್ತೀನಿ, ಓದಿ ಯಾ ಬಸ್ ಹಸ್ತೀನಿ ನಡ್ನೆ ನಾಳೆ ನಾನು ನಾಳೆ ಬಂದು ನಡಿ ಬಸ್ ಸ್ಟ್ಯಾಂಡ್ ಬಂದು ಹಸ್ಕೊಟ.
ಅವ್ವ, ಹಿಂಗೆ ಎದುರುತ್ತೆ ಅಲ್ಲವ ನೀನು.
ಅತ್ಲಿನ್ ಏನು ಮಾಡಾನೆ, ಬಾಯಿ ಮುಚ್ಕೊಂಡಿರು ನೋಡ್ ಮಗ. ಆ ಮಗ ಹೆಂಗು ಹೊಟ್ಟೆಯಿಂದ ಈಚೆ ಬರಕ್ಕೆ ನಾನಂತೂ ಅವಕಾಶ ಮಾಡ್ಕೊಡಕ್ಕಿಲ್ಲ ಸರಿಯಾ? ಅದ್ರ ಕತೆ ಹೆಂಗೆ ಮುಗಿಸ್ಬೇಕು ಅನ್ನೋದು ನಂಗೆ ಚಂದ ಗೊತ್ತು. ನೀನು ತಲೆಗೆ ಎಡ್ಸ್ಕೊಬೇಡ ನೀನು, ಸುಮ್ಮ ಬಾಯಿ ಮುಚ್ಕೊಂಡು ನನ್ ಕೊಟ್ಟು ಬಾ ನೀನು ಸರಿಯಾ? ಹಂಗೆ ಮಂಗ್ ನಂಗೆ ಆಡ್ಬೇಡ ಕಣ್ಣೆ, ದೂರಕ್ಕೆ ಹೋದ್ರೆ ನಾವು ಹೆಂಗೆ ಅವ್ರನ್ನ ಮಟ್ಟ ಮಾಡಕ್ಕಾದದು. ಅದಕ್ಕೆ ನಾನು ಹೇಳ್ತಾ ಇರೋದು ಮಗ, ನನ್ನ ಮಾತು ಕೇಳು ನೀನು. ಅಕ್ಕ ಪುಕ್ಕ ಅನ್ಕೊಂಡು ಅವಳನ್ನ ಒಳ್ಳೇದು ಮಾಡ್ಕೋ, ನಾನು ಮಗಳೇ ಗಿಗ್ಳೆ ಅನ್ಕೊ ಒಳ್ಳೇದು ಮಾಡ್ಕೊತೀನಿ. ನಗ್ ನಗಿತ ನಗ್ ನಗಿತ ಹೆಂಗಾರು ಮಾಡಿ ಮನೆ ಒಳಗೆ ಎಂಟ್ರಿ ಕೊಟ್ಕೊಂಡ್ರೆ ಆಮೇಲೆ ನಮ್ದೇ ರಾಜಬಾರ ಕಣ್ಣೆ. ಸುಮ್ಮನಿರ್ದೆ ನೀನು, ಯಾಕೆ ತಲೆಗೆಡ್ಸ್ಕೊಂಡು ನೋಡೆ. ಈ ಚಾಮಿ ಯಾವುದೇ ಕೆಲಸಕ್ಕೆ ಕೈ ಹಾಕಕ್ಕಿಲ್ಲ, ಕೈ ಹಾಕಿದ್ಮೇಲೆ ಅದು ಮುಗ್ಸಗಂಟ ಬಿಡಕ್ಕಿಲ್ಲ.
ಸುಮ್ ಕುತ್ಕವ, ಬರೀ ನೀನು ಹೇಳೋದೇ ಆಯ್ತು, ಒಂದ್ ಏನಾರು ಒಂದ್ ಮಾಡಿನಿ ಅಂತ ತೋರ್ಸು, ಬರೀ ಬಿಲ್ಡಪ್ ತಕತೀಯ.
ನೈ ನನ್ಗೆ ಏನು ಮಾಡಬೇಕು ಏನು ಬಿಡ್ಬೇಕು ಅಂತ ನನ್ಗೆ ಗೊತ್ತು, ನಿನ್ ಕೈ ಹೇಳ್ಸ್ಕೋಬೇಕಾಗಿಲ್ಲ ಸರಿಯಾ? ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು, ಸುಮ್ಮನೆ ನನ್ಗೆ ಹುಚ್ಚು ಬರ್ಸ್ಬೇಡ ನೀನು.
ಆಯ್ತು ಹೋಗೋದು, ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಮಾಡೋಗು, ನಾನು ಏನು ಮಾತಾಡಕ್ಕೂಲ ನಿನ್ ಕುಟ್ಟಕತ್ತೆ.
ಸರಿ ಅಷ್ಟರಲ್ಲೇ ಇರು, ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಆಯ್ತಾ? ಸುಮ್ಮನಿರು, ಯಾರೇ ಉಗ್ಗಿದ್ದರು ಮಕ್ಕೆ ಸುಮ್ಕಿರು.
ಹ್ಮ್ ಸರಿ ಕಣವ ಆಯ್ತು. ಹ್ಮ್, ನಿನ್ ಮಾತು ಮರುವದೆ ಕೊಟ್ಟಿವಿ, ಇದೊಂದ್ಸತಿ ಬರ್ತೀನಿ, ಇದೊಂದ್ಸತಿ ಸರಿ ಮಾಡಿಲ್ಲ ನೀನು ಅಂದ್ರೆ ನಾನ್ ಮಾತ್ರ ಹೊಂಟೋಯ್ತೀನಿ ಅನ್ಕೊಟ್ಟೆ.
ಅಯ್ಯೋ ದಡ ಮುಂಡೆದೇ, ಒಯ್ತೀನಿ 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 ಅನ್ಕೊಂಡು ಹೋಗ್ಬಿಟ್ಟೇನು ಮಣ್ಣು ಮುಕ್ಕಿಯ ಯಾಕೋ ಮುಂಡೆ ಮಗಳಿಂಗ ಅಡಿಯೇ ನೋಡು ನೋಡವ್ವ. ಆ ನಿನ್ ಸೌಂತಿ ನೋಡು, ವರ್ಷದಿಂದವ ನಾವು ಎಷ್ಟು ಪ್ರಯತ್ನ ಪಟ್ರುವೆ, ಆ ಒದ್ದು ಓಡ್ಸಕ್ ಹೋದ್ರುವೆ ನಾವು ಕಾಲೆತ್ ಕಡಿನಿಲ್ಲ. ಈಗ ಹಂಗೆ ಹಿಂಗಾಡಿ ಆಲೆ ಬಸ್ರನೇ ಆಗೋದ್ಲಲ್ಲ. ಈಗ ನೋಡು ರಾಣಿ ಹಂಗವಳೆ, ಕಷ್ಟಪಟ್ಟವ್ರ ಸುಖ ಇರ್ತದೆ. ಸುಮ್ಮನಿರ್ನೆ ನೀನು, ಓಸಿ ಬಾಯಿ ಮುಚ್ಕೊಂಡು ನೀನು ಯಾಕೆ ಅಡಿಯ ನೀನು? ಆ ನನ್ನ ಮಾತ ಕೇಳು ಸರಿ ನೀನು, ಇಲ್ಲ ಅಂದ್ರೆ ನಿನ್ ಜೀವನ ಹಾಳು ಮಾಡ್ಕತಿ, ಎಲ್ಲರೂ ಮಾಡ್ಕೊಂಡು ಬಿಟ್ಟು ನಾನು.
ಅದೇನ್ ಸರ್ ಮಾಡಿಯೋ ಏನೋ ನನಗಂತೂ ಗೊತ್ತಿಲ್ಲ. ನನಗೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ ಹೋಗವ ನನಗೆ. ನೀನ್ ಕುಟ್ಟೆಲ್ಲ ಆಡಕ್ಕೆ ಆಯ್ಕಿಲ್ಲ ನನಗೆ ಕತೆ.
ಸುಮ್ಮನೆ ಬಾಯಿ ಮುಚ್ಕೊಂಡು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ಮಗಳಿಗೆ ಏನು ಗೊತ್ತಾಗಕ್ಕಿಲ್ಲ. ಅಯ್ಯೋ ಯಾಕೆ ಓದಳಲ್ಲ, ಮುರ್ಕ್ ಬಂದೋಳಲ್ಲ, ಏನು ಗೊತ್ತಾಗಿಲ್ಲ ಕಣ್ರಪ್ಪ ದಾಡ ಮುಂಡೆದು. ಹಂಗಾಗಿರುತ್ತೆ ಜೀವನ ಹಿಂಗೆ ಮಾಡ್ಕೊಂಡು ಕೂತದೆ. ಏನು ಮಾಡಿರಿ, ತಿಳುವಳಿಕೆ ಕಮ್ಮಿ, ಬುದ್ಧಿಲ್ಲ, ದಡ್ಡಿ. ಅಯ್ಯೋ ನಾನೇ ಅದಕ್ಕೆ ಹೋಗ್ದನೆಯ, ನನ್ನ ಗಂಡ ಮನೆಗೆ ಹೋಗ್ದಾನೆ, ಇಲ್ಲಿ ನನ್ನ ಮಗಳು ತಾವು ಕಾಯ್ತಾ ಕುಂತೀವಿ. ಏನು ಮಾಡಿರಿ, ಅವಳ ಸಂಸಾರ ಒಂಚೂರು ಸರಿ ಮಾಡಬೇಕು ಅಂದ್ಕೊಂಡು ಭಾಳ ಪ್ರಯತ್ನ ಮಾಡ್ತಾ ಕುಂತೀನಿ ಕಣ್ರಪ್ಪ. ಏನು ಮಾಡನೆ, ಅಯ್ಯೋ ನನ್ನ ಹಣೆ ಬರುವೆ ಸರಿಲ್ಲ, ತಿಳುವಳಿಕೆ ಕಮ್ಮಿ, ಏನು ಮಾಡಿರಿ, ಯಾಕೆ ಓದೋಳಲ್ಲ, ಮುರ್ಕ್ ಬಂದೋಳಲ್ಲ, ಅದಕ್ಕೆ ಹಂಗೆ ಆಡ್ತದೆ ಕಣ್ರಪ್ಪ. ಅಯ್ಯೋ ಇನ್ನೇನು ಮಾಡಿರಿ, ಹಂಗೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಆಗದೆ ನೋಡಿ. ಹಾಂ ಹಂಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಒಂಚೂರ. ಹಾಂ ಹೆಂಗದೆ ವೀಡಿಯೋ ಏನು ಕತೆ ಅಂದ್ಬಿಟ್ಟು ಸರಿನಾ? ಆಮೇಲೆ ಏನು ಗೊತ್ತಾ, ಹಾಂ, ಇದು ಪುರ ಮಾಡ್ಯಾಳಂತೆ ನಮ್ಮದಕ್ಕೆ. ಒಂದು ಐದ ನಾಟಿ ಕೋಳಿ ಕುದಿ ಪುರ ಮಾಡ್ಯಾಳಂತೆ. ಅದಕ್ಕೆ ಈ ಮುಡೋದು ಪೆದ ಮುಡೋದು ನನ್ನ ಮಗ ಬರೋಕಿಲ್ಲ ಅಂತದೆ. ಅವ್ರು ಮಾತ್ರ ಉಣ್ಕೊಂಡು ತಿನ್ಕೊಂಡು ಹೊಟ್ಟೆ ಬೆಳೆಸ್ಲಿ, ನಾನು ಹಂಗೆ ಕೂತ್ಕೊಳ್ಳೋಣ. ಅದಕ್ಕೆ ಇದನ್ನು ಕರ್ಕೊ ಬೈತೀನಿ ನನ್ನ ಮಗಳನ್ನೇ. ಏನು ಗೊತ್ತಾಗಕ್ಕಿಲ್ಲ, ಏನು ಗೊತ್ತಾಗಕ್ಕಿಲ್ಲ, ಬುದ್ಧಿ ಕಮ್ಮಿ ಕಣ್ರಪ್ಪ. ಏನು ಮಾಡಿರಿ? ನಾನಂತ ಬುದ್ಧಿವಂತೆ ಹೊಟ್ಟೆ ಹುಟ್ಟಿ ಹೆಂಗೆ ದಡ್ ದಡ್ಗ ಆಡ್ತದೆ. ಹಾಂ, ಸರಿ ಕಣ್ರಪ್ಪ, ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಮಗ, ನನ್ನ ಸಾರಿತ್ತಲ್ಲ ನಿಮಗೆ ಪೀಸಿದವ?
ಹ್ಮ್, ಇನ್ನು ಕೂತವೆ ತಪ್ಪಲೆ ಒಳಗೆ. ಒತ್ತಡ ಹತ್ತು ಸತಿ ಉಂಡಿದ್ದಿ ಬಾ.
ಅಯ್ಯೋನೇ, ನಾಲ್ಕು ನಾಲ್ಕು ಅಗ್ಲ ಹಾಕೊಂಡು ಉಂಡಿದ್ದುವೆ ಅದು ಲೆಕ್ಕುಣೆ. ಓ, ಬರ್ಕ ಮಡಿಕೊಂಡಿದ್ದೀಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.